ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶುಭ ಗೌಡ ಪಿರಿಯಾಪಟ್ಟಣ ಮಾತಾಡ್ತಾ ಇರ್ತಕ್ಕಂಥದ್ದು. ನಾನು 4-5 ದಿನದ ಹಿಂದೆ ಒಂದು ಆನ್ಲೈನಲ್ಲಿ ಏನೋ ಒಂದು ಆರ್ಡ್ರ್ ಮಾಡಿದೆ. ಅದು ಆರ್ಡ್ರ್ ಮಾಡ್ದ ಇವತ್ತು ಒಂದು ಆರ್ಡ್ರ್ ಬಂದಿದೆ. ಅದೇನಪ್ಪ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ತೋರಿಸುತ್ತೆ ಚೆನ್ನಾಗಿ. ನಾನು ಆರ್ಡ್ರ್ ಮಾಡಿದ್ದು ಒಂದು ಬೆಲ್ಟ್ ಅನಿಸ್ತದೆ, ಸೊಂಟದ ಬೆಲ್ಟು. ಆದರೆ ಬಂದಿರತಕ್ಕಂಥದ್ದು 2 ವರ್ಷದಿಂದ ಇಕ್ಕಿ ಒಗಿತಾನೆ ಕುತ್ಕೊಳ್ತಿರ್ತಕ್ಕಂಥ ಶರ್ಟನ್ನು ಈ ಬಾಕ್ಸ್ ಒಳಗೆ ತುಂಬಿ ಆನ್ಲೈನ್ ಆರ್ಡ್ರ್ ಬಂದಿರ್ತಕ್ಕಂಥದ್ದು. ನೋಡ್ತಾ ಇದ್ರು ಶರ್ಟು. ಅಟ್ಲೀಸ್ಟ್ ಹೊಸ ಶರ್ಟ್ ಬಂದಿದ್ರು ಖುಷಿ ಪಡ್ತಿದ್ದೆ. ಆದರೆ ಈ ಥರ ಕೊಳೆ ಬಂದು ಕೊಳೆ ಮಾಡಿ ಇರ್ತಕ್ಕಂಥ ಶರ್ಟನ್ನ ಈ ಬಾಕ್ಸ್ ಒಳಗಡೆ ಹಾಕಿ ತುಂಬಿ ಕಳಿಸಿದಾರಲ್ಲ, ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಯಾರನ್ನ ನಂಬ್ಕೊಂಡು ನಾವು ಆನ್ಲೈನ್ ಆರ್ಡ್ರ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೇರ್ಫುಲ್ ಆಗಿರಿ. ಅದರಲ್ಲೂ ಫೇಸ್ಬುಕ್ಕಲ್ಲಂತೂ ಆರ್ಡ್ರನ್ನ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಚೆನ್ನಾಗಿರೋ ಆರ್ಡ್ರನ್ನ ಕೊಟ್ಟು ಕಳಿಸಿದ್ದಾರೆ ನೋಡಿ. ತುಂಬ ಸ್ಮೆಲ್ ಹೊಡಿತಾ ಇದೆ, ಮುಟ್ಟಕ್ಕೂ ಅಸಹ್ಯ ಆಗ್ತಾ ಇದೆ. ಧನ್ಯವಾದಗಳು.